ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿ ಪರ್ವದಲ್ಲಿ ಜನಮೇಜಯನು ಸರ್ಪಯಾಗವನ್ನು ಮಾಡುವುದಾಗಿ ಪ್ರತಿಜ್ಞೆ ಮಾಡಿ ಯಜ್ಞ ಸಾಮಗ್ರಿಗಳನ್ನು ಸಿದ್ಧಗೊಳಿಸಿ ದೀಕ್ಷೆಯನ್ನು ವಹಿಸಿದುದು ಎಂಬ ಐವತ್ತೊಂದನೆಯ ಅಧ್ಯಾಯಕ್ಕೆ ಸ್ವಾಗತ. ಜನಮೇಜಯನು ಹಲವು ಕಾರ್ಯಕಾರಣ ಸಂಬಂಧಗಳಿಂದಾಗಿ ಸರ್ಪಯಾಗವನ್ನು ಮಾಡಲು ನಿಶ್ಚಯಿಸಿದ್ದಾನೆ. ಈ ಸಂದರ್ಭದಲ್ಲಿ ಶೌನಕ ಶೌನಕನು ಕೇಳುತ್ತಾನೆ. ಮುನಿ ಶೌನಕ ಮುನೀಂದ್ರ, ಸೂತ ಪುತ್ರ ಸೂತ ಪುರಾಣಿಕನು ಹೇಳುತ್ತಿರುವುದು, ಶೌನಕ ಮುನೀಂದ್ರ ಕೇಳು, ಜನಮೇಜಯನು ಮಂತ್ರಿಗಳಿಗೆ ಹೀಗೆಂದು ಹೇಳಿ ಅವರ ಅನುಮತಿಯನ್ನು ಪಡೆದು ಸರ್ಪಯಾಗವನ್ನು ಮಾಡುವುದಾಗಿ ಸಂಕಲ್ಪಿಸಿಬಿಟ್ಟನು. ಆಮೇಲೆ ಆ ಪರೀಕ್ಷಿತ್ ಕುಮಾರನು ಪುರೋಹಿತರನ್ನು ಋತ್ವಿಕ್ಕುಗಳನ್ನು ಕರೆಸಿಕೊಂಡು ಮುಂದಿನ ಕಾರ್ಯಸಿದ್ಧಿಗೆ ಬೇಕಾದ ಮಾತನ್ನು ನುಡಿದನು. ಓ ಬ್ರಾಹ್ಮಣೋತ್ತಮರೇ, ನನ್ನ ತಂದೆಯನ್ನು ಕೊಂದ ದುರಾತ್ಮನಾದ ತಕ್ಷಕನೆಂಬ ಯಾವ ಸರ್ಪವುಂಟು ಅವನಿಗೆ ತಕ್ಕ ಪ್ರತಿಕ್ರಿಯೆಯನ್ನು ನಾನು ನಡೆಸಬೇಕೆಂದು ಪ್ರತಿಜ್ಞೆ ಮಾಡಿರುವೆನು. ಅದಕ್ಕೆ ಮಾರ್ಗವನ್ನು ನೀವು ನನಗೆ ತಿಳಿಸಬೇಕು. ಆ ತಕ್ಷಕನನ್ನು ಅವನ ಬಂಧುವರ್ಗದೊಡನೆ ಉರಿಯುವ ಬೆಂಕಿಯಲ್ಲಿ ಕೆಡಹುವುದಕ್ಕೆ ಯಜ್ಞ ಕ್ರಿಯೆ ಏನಾದರೂ ನಿಮಗೆ ತಿಳಿಯುವುದೇ? ಆ ಪಾಪಿಯು ನನ್ನ ತಂದೆಯನ್ನು ತನ್ನ ವಿಷಾಗ್ನಿಯಿಂದ ಹೇಗೆ ದಹಿಸಿದನು, ಅದೇ ರೀತಿಯಾಗಿ ಅವನನ್ನು ನಾನು ಯಜ್ಞಾಗ್ನಿಯಲ್ಲಿ ದಗಿ ದಹಿಸಬೇಕೆಂದು ಕೋರುವೆನು. ಆಗ ಋತ್ವಿಕ್ಕುಗಳು ಅವನನ್ನು ಕುರಿತು, ಸರ್ಪಸತ್ರವೆಂಬ ಮಹಾಯಾಗವೊಂದು ಪುರಾಣಗಳಲ್ಲಿ ಪ್ರತಿಪಾದಿಸಲ್ಪಟ್ಟಿದೆ. ಅಂದರೆ ಪುರಾಣಗಳ ಪ್ರಕಾರ ಪೂರ್ವಕಲ್ಪದಲ್ಲಿಯೇ ಜನಮೇಜಯನೆಂಬ ರಾಜನೊಬ್ಬನು ಇದೇ ರೀತಿಯಾದ ಸರ್ಪಯಾಗವನ್ನು ಮಾಡಿದುದಾಗಿಯೂ ಹಾಗೂ ಈ ಕಲ್ಪದಲ್ಲಿಯೂ ಕೂಡ ಸರ್ಪಯಾಗವನ್ನು ಮಾಡತಕ್ಕವನಾದುದರಿಂದ ಆ ರಾಜನಿಗೆ ಜನಮೇಜಯನೆಂದು ಹೆಸರಾಗಿಯೂ ಹೆಸರಾಗಿರುವುದಾಗಿಯೂ ಪುರಾಣಗಳಲ್ಲಿ ಹೇಳಲ್ಪಟ್ಟಿರುವುದು. ಅದು ದೇವತೆಗಳಿಂದಲೇ ಏರ್ಪಟ್ಟುದು. ನಿನ್ನ ಕಾರ್ಯೋದ್ದೇಶಕ್ಕೆ ಆ ಸರ್ಪಮೇಧಯಾಗವು ಅನುಕೂಲವಾದುದು. ಈ ಸತ್ರಯಾಗವನ್ನು ನಡೆಸಬಲ್ಲವನು ನೀನೊಬ್ಬನೇ ಎಂದೇ ಪೌರಾಣಿಕರು ಹೇಳುವರು. ಅದೇ ಯಾಗವನ್ನು ನೀನು ನಡೆಸಬಹುದು, ಅದು ನಿನ್ನ ಉದ್ದೇಶಕ್ಕೆ ಸಾಧಕವಾಗಿದೆ ಎಂದರು. ಈ ಅನುಕೂಲ ವಾಕ್ಯಗಳನ್ನು ಕೇಳಿದೊಡನೆ ಜನಮೇಜಯನು ಇನ್ನು ತಕ್ಷಕನು ಅಗ್ನಿಯಲ್ಲಿ ದಗ್ಧನಾದಂತೆಯೇ ಎಂದು ನಿಶ್ಚಯಿಸಿಕೊಂಡನು. ಆಮೇಲೆ ಆ ರಾಜನು ಮಂತ್ರವಿತ್ತುಗಳಾದ ಆ ಬ್ರಾಹ್ಮಣರನ್ನು ಕುರಿತು, ಓ ವಿಪ್ರೋತ್ತಮರೇ, ಆ ಯಾಗವನ್ನು ನಾನು ನಡೆಸಿಯೇ ತೀರುವೆನು, ಅದಕ್ಕೆ ಬೇಕಾದ ಸಂಭಾರಗಳನ್ನು ಸಿದ್ಧಪಡಿಸಿರಿ ಎಂದನು.
ಆಗ ಋತ್ವಿಕ್ಕುಗಳು ಯಾಗಶಾಲೆಯನ್ನು ಕಟ್ಟುವುದಕ್ಕೆ ಬೇಕಾದ ಸ್ಥಳವನ್ನು ಶಾಸ್ತ್ರೀಯವಾಗಿ ಅಳೆಯಿಸಿದರು. ವೇದವಿತ್ತುಗಳು ಧೀಮಂತರು ಆದ ಆ ಋತ್ವಿಕ್ಕುಗಳು ಏಕಕಾಲದಲ್ಲಿ ಅನೇಕ ಬ್ರಾಹ್ಮಣ ಸಮೂಹವು ಸೇರುವುದಕ್ಕೂ ಋತ್ವಿಕ್ಕುಗಳು ಸೌಕರ್ಯದಿಂದ ಇರುವುದಕ್ಕೂ ಅನುಕೂಲವಾಗಿ ರಮ್ಯವಾಗಿ ರಾಜನಿಗೂ ಸಮ್ಮತವಾದ ಯಜ್ಞಶಾಲೆಯೊಂದನ್ನು ವಿದ್ಯುಕ್ತವಾಗಿ ಕಟ್ಟಿಸಿದರು. ಅದರಲ್ಲಿ ಧನಧಾನ್ಯಗಳನ್ನೆಲ್ಲ ಧನಧಾನ್ಯಗಳೆಲ್ಲ ಸಮೃದ್ಧವಾಗಿ ಸಂಗ್ರಹಿಸಲ್ಪಟ್ಟಿತು. ಆಮೇಲೆ ರಾಜನಿಗೆ ಯಾಗಕ್ಕಾಗಿ ದೀಕ್ಷೆಯನ್ನು ಮಾಡಿಸಿದರು. ಓ ಮಹರ್ಷಿಗಳೇ, ಆ ಯಜ್ಞಶಾಲೆಯನ್ನು ಕಟ್ಟುವಾಗ ನಡೆದ ವಿಶೇಷವೊಂದನ್ನು ತಿಳಿಸುವೆನು, ಕೇಳಿರಿ. ಅದನ್ನು ಕಟ್ಟುವ ಶಿಲ್ಪಿಯು ವಾಸ್ತುವಿದ್ಯೆಯಲ್ಲಿ ಅಂದರೆ ಶಿಲ್ಪಶಾಸ್ತ್ರದಲ್ಲಿ ನಿಪುಣನು, ಬಹಳ ಧೀಮಂತನು. ಅವನು ಅದನ್ನು ಕಟ್ಟು ಕಟ್ಟುವಾಗಲೇ ಋತ್ವಿಕ್ಕುಗಳನ್ನು ಕುರಿತು, ಎಲೈ ಬ್ರಾಹ್ಮಣರೇ, ಇಲ್ಲಿ ನಡೆಯುವ ಯಜ್ಞಕ್ಕೆ ನಡುವೆ ಏನೋ ಒಂದು ವಿಘ್ನ ಉಂಟಾಗುವುದೆಂದು ತೋರುವುದು. ಕೆಲವು ದುರ್ನಿಮಿತ್ತಗಳು ಈಗಲೇ ಅದನ್ನು ಸೂಚಿಸುವವು ಎಂದನು. ಆ ಶಿಲ್ಪಿಯು ಜಾತಿಯಲ್ಲಿ ಸೂತನು, ಪುರಾತನವಾದ ಶಿಲ್ಪಶಾಸ್ತ್ರವನ್ನು ಚೆನ್ನಾಗಿ ತಿಳಿದವನು. ಶಿಲ್ಪ ಕಾರ್ಯಕ್ಕಾಗಿ ಸೂತ್ರವನ್ನು ಹಿಡಿಯುವುದರಲ್ಲಿ ಪ್ರಮುಖನಾದ ಆ ಸ್ಥಪತಿಯು ಯಜ್ಞಕ್ಕಾಗಿ ನೆಲವನ್ನು ಅಳೆದ ಸ್ಥಳವನ್ನು ಕಾಲವನ್ನು ನೋಡಿ, ಈ ಯಜ್ಞವು ಒಬ್ಬ ಬ್ರಾಹ್ಮಣನ ನಿಮಿತ್ತವಾಗಿ ನಡುವೆ ನಿಂತು ಹೋಗುವುದೇ ನಿಶ್ಚಯವು ಎಂದನು. ಜನಮೇಜಯ ರಾಜನು ಈ ಮಾತನ್ನು ಕೇಳಿದೊಡನೆ ಚಿಂತಾಕುರನಾಗಿ ತಾನು ಯಜ್ಞದೀಕ್ಷೆಯನ್ನು ಕೈಗೊಳ್ಳುವುದಕ್ಕೆ ಮೊದಲೇ ದ್ವಾರಪಾಲಕರನ್ನು ಕರೆಸಿ, ಓ ದ್ವಾರಪಾಲಕರೇ, ನನಗೆ ತಿಳಿಸದೆ ಯಾವನನ್ನು ಈ ಯಜ್ಞಶಾಲೆಯೊಳಕ್ಕೆ ಬಿಡಕೂಡದು ಎಂದು ಕಟ್ಟಾಜ್ಞೆಯನ್ನು ಮಾಡಿದನು. ಇದು ಐವತ್ತೊಂದನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.